ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನೀವೆಲ್ಲರಿಗೂ ಗೊತ್ತು, ನಿನ್ನೆ ನಾವು ಕುರಿ ತಗೊಂಡು ಬಂದಿದ್ದು, ವಿಡಿಯೋ ಮಾಡಾಕಿದ್ದು ನೋಡಿದ್ರಿ, ತುಂಬ ಜನ ಸಪೋರ್ಟ್ ಮಾಡಿದ್ರಿ, ಆಲ್ the best ಹೇಳಿದ್ರಿ. ಅಕ್ಕ ನೀವು ಕೊಟ್ಟಿರೋ ರೇಟ್ ಕೂಡ ಕರೆಕ್ಟ್ ಇದೆ ಅಕ್ಕ, ಪರವಾಗಿಲ್ಲ. ಒಂದು ಆರು ಸಾವಿರದ ಐನೂರು ರೂಪಾಯಿ ಕೊಡ್ಬೋದಿತ್ತು, ಆರು ಸಾವಿರದ ಏಳ್ನೂರೈವತ್ತು ರೂಪಾಯಿ ಕೊಟ್ಟಿದ್ದೀರಾ ಒಂದೊಂದು ಕುರಿಗೆ, ಪರವಾಗಿಲ್ಲ ಅಕ್ಕ, ಕುರಿ ಚೆನ್ನಾಗಿದೆ, ರೇಟು ಕೂಡ ಓಕೆ. ತುಂಬ ಜನ ನನಗೆ ಕಮೆಂಟ್ ಮಾಡಿ, ಅಕ್ಕ ಇದು ಏನೋ ಹುಳದ್ದು ಔಷಧಿ ಇದೆಯಲ್ವಾ ಅದು ಕೊಡಿ ಅಕ್ಕ, ಅದೇ ರೀತಿ ವಿಟಮಿನ್ ಅಂದರೆ ಲಿವರ್ ಟಾನಿಕ್ ಬರುತ್ತೆ ಅದನ್ನು ಕೊಡಿ ಅಕ್ಕ, ವಿಟಮಿನ್ ಟಾನಿಕ್ ಬರುತ್ತೆ ಅದು ಕೊಡಿ ಅಕ್ಕ, ಬಿಸಿನೀರು ಕೊಡಿ ಅಕ್ಕ, ಆಮೇಲೆ ಶೈಲೇಜ್ ಕೊಡಿ ಅಕ್ಕ ಅಂತ ತುಂಬ ಜನ ಅಂದರೆ ಫುಡ್ ಕೊಡಿ. ಎಲ್ಲರೂ ಕೂಡ ನಿಮಗೆ ನಿಮಗೆ ಗೊತ್ತಿರೋ ವಿಷಯನ ನನಗೆ ಕಮೆಂಟ್ ಮಾಡಿ ಮಾಡಿ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ಕೂಡ ನಿಮ್ಮ ಪ್ರೀತಿಗೆ ನಿಜವಾಗ್ಲೂ thank you very much. ತುಂಬ ಜನ ನನ್ನ ಹಳೆ ವಿಡಿಯೋಗಳನ್ನ ನೋಡಿದವರು, ಅಕ್ಕ ನಿಮಗೆ ಹಸು ಮಾರಿದ್ರಿ ತುಂಬಾ ಲಾಸ್ ಆಯ್ತಲ್ವಾ ಅಂತೆಲ್ಲ ತುಂಬ ಜನ ಕೇಳಿದ್ರಿ. ನಾನು ಎಲ್ಲರಿಗೂ ಒಂದೇ ಮಾತು ಹೇಳೋಕೆ ಇಷ್ಟಪಡ್ತೀನಿ ನೋಡಿ, ಒಂದು ಕೆಲಸನ ನಾವು ಶುರು ಮಾಡಿದಾಗ ಅದು ಲಾಸೋ ಲಾಭನೋ ಅದು ನಮ್ಗೆ ಆಗ್ತಾ ಇಲ್ಲ ಅಂತಂದಾಗ ಅದನ್ನು ಬಿಡೋದ್ರಲ್ಲಿ ತಪ್ಪೇನಿಲ್ಲ. ನಾನಂತೂ ಹಸುನ ಮಾರಿದ್ದಕ್ಕೆ ಕಾರಣನೂ ಕೂಡ ನಿಮಗೆ ಕೊಟ್ಟಿದ್ದೀನಿ, ಇವಾಗ ಕುರಿ ತಂದಿದ್ದಕ್ಕೂ ಕಾರಣ ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಹಣ ಏನಿತ್ತಲ್ವಾ, ನಾವೀಗ ಹಸು ಮಾರಿದ್ವಲ್ವಾ, ಆ ಹಣ ಹಾಗೆ ಇಟ್ಟಿದ್ದೆ ನಾನು, ಆಯಿತಾ. ಆ ಆ ಹಣದಲ್ಲಿ ನಾವು ಕುರಿ ತಂದಿದ್ದು, ನಾವು ಒಂದು ಟ್ವೆಂಟಿ ಅಂದರೆ ಇಪ್ಪತ್ತು ಕುರಿ ತರೋಣ ಅಂತ ಹೋಗಿದ್ದು. ಏಕೆಂದರೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇತ್ತು. ಅಂದರೆ ಆ ಹಸುವಿನಿಂದ ಬಂದಂತಹ ಹಣ ಒಂದು ಲ್ಯಾಕ್ ಟೆನ್ ರು ಟೆನ್ ತೌಸಂಡ್ ಇತ್ತು. ಒಂದು ಲ್ಯಾಕ್ ಟೆನ್ ತೌಸಂಡ್ ಅಂದರೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇತ್ತು. ಓಕೆ, ಅದು ಅಷ್ಟಕ್ಕೂ ಕುರಿ ತರೋಣ, ಆ ದುಡ್ಡನ್ನ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ತರೋಣ ಅಂತ ಹೋದು, ಇಪ್ಪತ್ತು ತರೋಣ ಅಂತ ಹೋದು, ನಮ್ಗೆ ಅಲ್ಲಿ ಸೆಟ್ ಆಗಲಿಲ್ಲ. ಓಕೆ, ಒಂದು ಹತ್ತು ತರೋಣ ಅಂತೇಳಿ ಅರವತ್ತೇಳು ಸಾವಿರ ಕೊಟ್ಬಿಟ್ಟು ನಾವು ಈ ಕುರಿಗಳನ್ನ ತಗೊಂಡು ಬಂದು ನಿನ್ನ ಉಳಿದಂತಹ ಹಣನ ಇದ್ರದ್ದು ಮೇವಿಗೆ ಏನು ಫುಡ್ಡು ಮತ್ತು ಜೋಳ ಅದಕ್ಕೆ ಉಪಯೋಗಿಸ್ಕೊಂತೀವಿ. ನೋಡೋಣ ಮುಂದಿನ ವಾರದಲ್ಲಿ ನಮಗೆ ಇನ್ನೊಂದು ಐದು ಕುರಿ ಇಷ್ಟ ಆದರೆ ನನಗೆ ಆ ದುಡ್ಡು ಏನಿದೆ, ಹಸು ಮಾರಿದ ಹಣ ಏನಿದೆ ಅದನ್ನು ಪೂರ್ತಿ ಕುರಿಗೆ ಉಪಯೋಗಿಸ್ಕೋಬೇಕು ಅನ್ನೋದು ನನ್ನ ಒಂದು ಆಸೆ ಇದೆ. ಹಾಗಾಗಿ ಉಳಿದ ಒಂದು ಏನೊಂದು ಫಿಫ್ಟಿ ತೌಸಂಡ್ ಹಣ ಏನಿದೆ ಮತ್ತೆ ನೋಡೋಣ, ಒಂದು ಐದು ಒಳ್ಳೆಯದು ಸಿಕ್ಕಿದ್ರೆ, ಐದಾರು ಒಳ್ಳೇದು ಸಿಕ್ಕಿದ್ರೆ ತೊಗೊಂಬಂದು ಇದ್ರ ಜೊತೆ ಬಿಟ್ಕೊಂತೀವಿ. ನಮ್ಮದು ಶೆಡ್ ಉದ್ದ ಇತ್ತಲ್ವಾ, ಈಗ ಈ ಮೆಸ್ ಕಟ್ಟಿದೀವಿ. ಯಾಕೆಂತಂದರೆ ಇವು ಅತ್ತೆ ಇರೋದಲ್ವಾ, ಸುಮ್ಮನೆ ಆ ಕಡೆ ಈ ಕಡೆ ಆ ಕಡೆ ಪೂರ್ತಿ ಓಡಾಡ್ತಾ ಇದ್ದು, ಹಂಗಾಗಿ ಈ ಮೆಸ್ಸನ್ನ ಹಿಂಗೆ ಅಡ್ಡ ಕಟ್ಟಿದ್ವಿ. ಇಲ್ಲೇ ತಿಂತವೆ, ಇಲ್ಲೇ ಮಲಗ್ತವೆ. ನಿಜವಾಗ್ಲೂ ಇದು ಕೆಲಸ ಸ್ವಲ್ಪ ಕಮ್ಮಿ, ನಾನು ನೋಡಿದ ಮಟ್ಟಿಗೆ ಹಸುಗೂ ಕುರಿಗೂ ಕೆಲಸ ಕಮ್ಮಿ. ಯಾಕೆಂದರೆ ಹಸು ಬೆಳಿಗ್ಗೆ ಬೇಗ ಎದ್ದೋಬೇಕಿತ್ತು, ಆಮೇಲೆ ಅದಕ್ಕೆ ಹಾಲು ಕರಿಬೇಕು, ಮೇವು ಹಾಕಬೇಕು, ಮೇವು ತರಬೇಕು, ಅದೆಲ್ಲ ತುಂಬಾ ಕಷ್ಟ ಇತ್ತು. ಬಟ್ ಕುರಿ ನನಗೆ ಓಕೆ ಅನ್ನಿಸ್ತಾ ಇದೆ. ತುಂಬ ಜನ ಅಕ್ಕ ನಿಮ್ಮ ಕೈಲಿ ಆಗಲ್ಲ ಆಯಿತಾ, ಶೋಕಿ ಮಾಡೋರೆಲ್ಲ ಏನು ಮಾಡೋಕ್ಕಾಗಲ್ಲ ಹಾಗೆ ಹೇಗೆ ಅಂತ. ಇಲ್ಲಿ ಶೋಕಿ ಮಾಡೋದು ಅನ್ನೋದೇನಿದೆಯಲ್ವ ಅದು ಅವರವರ ವೈಯಕ್ತಿಕ, ಸರಿಯಾ? ನನಗೊಂದು ಕನಸು, ಓಕೆ, ನಾವು ನಮ್ಮ ತಾತ ಮುತ್ತಾಜ ನಾವು ಬಂದ್ಬಿಟ್ಟು ಕುರುಬ್ರು ಆಯಿತಾ, ನಿಮಗೆ ಓಪನ್ ಆಗಿ ಹೇಳ್ತಾ ಇದೀವಿ, ನಾವು ಕುರುಬ್ರು. ನಮ್ಮ ಮನೆಯಲ್ಲಿ ನಾವು ಚಿಕ್ಕ ಮಕ್ಕಳಿಂದ ನಮ್ಮ ತಾತ ಮುತ್ತಾತರು ನಮ್ಮಪ್ಪ ಎಲ್ಲರೂ ಕೂಡ ಕುರಿ ಮೇಕೆಯನ್ನು ಕಾಯ್ತಾ ಇದ್ದವ್ರೆ. ಅದು ಅದು ಅದಲ್ದೇನೆ ನಮ್ಮಮ್ಮ ಅವ್ರ ಅಪ್ಪನೂ ಕೂಡ ತುಂಬ ಕುರಿ ಇಟ್ಕೊಂಡಿದ್ರು ಆಯಿತಾ. ಕುರಿಗಳು, ಹಸುಗಳು, ಎಮ್ಮೆಗಳು ಅಂದರೆ ನಮ್ಮ ಒಂದು ಎಲ್ಲ ಫ್ಯಾಮಿಲಿಗಳಲ್ಲೂ ಕೂಡ ಹಸು ಕುರಿ ಇವೆಲ್ಲ ಕಾದವ್ರೇನೆ ಆಯಿತಾ. ನಮಗೇನೋ ಒಂದು ಇಂಟ್ರೆಸ್ಟು ಅಗ್ರಿಕಲ್ಚರಲ್ಲಿ ನಮ್ಮ ಹಸ್ಬೆಂಡಿಗಾಗಲಿ ನಮಗಾಗಲಿ ಒಂದು ಇಂಟ್ರೆಸ್ಟು, ಓಕೆ ನಮ್ಮ ತಾತ ಮುತ್ತಾತರು ಮಾಡಿದ್ದಾರೆ, ನಾವು ಏನಾದರೂ ಒಂದು ಚಿಕ್ಕ ಪುಟ್ಟಂಗೆ ಮಾಡಬೇಕು ಅಂತ. ನಾವು ಇದರಲ್ಲಿ ಆಯ್ತಾ ಇದರಲ್ಲೇ ನಾವು ಮಾಡಿ ಇದರಲ್ಲೇ ಎಲ್ಲ ನಮ್ಗೆ ಆಗಬೇಕಂತ ಏನಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತು, ನಾನು ಇಸ್ರೇಲಲ್ಲಿ ಹತ್ತು ವರ್ಷ ಕೆಲಸ ಮಾಡಿ ಬಂದಿದ್ದೀನಿ ಆಯಿತಾ. ಅಬ್ರಾಡಲ್ಲಿ ಹತ್ತು ವರ್ಷ ಕೆಲಸ ಮಾಡಿದರೆ ನಮ್ಗೆ ಅಲ್ಪ ಸ್ವಲ್ಪ ನಮ್ಮ ಜೀವನಕ್ಕಾಗೋವಷ್ಟು ನಾವು ಮಾಡಿ ಇಟ್ಕೊಂಡಿದ್ದೀನಿ. ನನಗೇನು ಅಂತಂದರೆ ಒಂದು ಪ್ಯಾಷನ್ ಅಂತಾರಲ್ಲ ಹಂಗೆ, ಓಕೆ ಒಂದು ಕುರಿ ಇರಬೇಕು, ಇಲ್ಲ ಒಂದು ಹಸು ಇರಬೇಕು, ಏನೋ ಒಂದು ನಾವು ಮಾಡ್ತಾ ಇರಬೇಕು, ಕಾಯಕವೇ ಕೈಲಾಸ ಅನ್ನಂಗೆ ಏನಾದರೂ ಒಂದು ಮಾಡ್ತಿರ್ಬೇಕು ಅನ್ನೋದು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಅಲ್ಲ. ಹಸುದು ಅಂತ ಬಂದಾಗ ನಮ್ಮ ಟೈಮು ಸರಿಯಾಗ್ತಾ ಇಲ್ಲ, ಮತ್ತು ಅದನ್ನು ಎಲ್ಲ ಕೂಡಿ ಕಳಿಸಿ ಬಾಗಿಸಿ ನೋಡಿದಾಗ ಸ್ವಲ್ಪ ಅದು ಕೆಲಸ ಜಾಸ್ತಿ, ಲಾಭ ಕಮ್ಮಿ ಅನ್ನಿಸ್ತು, ಹಾಗಾಗಿ ಸೇಲ್ ಮಾಡಿದ್ದು. ಕುರಿ ಕಾಯೋರು ಶೋಕಿ ಮಾಡಬಾರ್ದಂತ ಏನಿಲ್ಲ ಆಯಿತಾ, ಹಸು ಮೇಯ್ಸೋರು ಶೋಕಿ ಮಾಡಬಾರ್ದಂತ ಏನಿಲ್ಲ. ಮೊದಲೆಲ್ಲ ಇತ್ತು ಆಯಿತಾ, ಕುರಿ ಕಾಯೋದು ಅಂದರೆ ಕುರುಬರು ಮಾತ್ರ ಕುರಿ ಕಾಯೋದು ಅಂತ. ಈಗ ಹಂಗಲ್ಲ, ಓದಿರುವಂತಹ M B A, M B A, B E, engineer ಮಾಡಿದವರು ಕೂಡ ಬಂದು ಕುರಿ ಫಾರಮ್ಮು ಕುರಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಆಯಿತಾ. ಹಸು ಫಾರಮ್ ಕೂಡ ಓದಿರೋರೇ ಬಂದು ಎಲ್ಲ ಆಯಿತಾ ಜಾತಿಯ ಜನರು ಕೂಡ ಹಸು ಕುರಿಗಳನ್ನ ಸಾಕ್ತಾ ಇದ್ದಾರೆ, ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕುರಿ ಆಗಲಿ ಆಯಿತಾ, ಏನೇ ಒಂದಾಗಲಿ ಅದು ನಿಮಗೆ ಇಂಟ್ರೆಸ್ಟ್ ಇತ್ತಾ ಒಂದಾದರೂ ಸಾಕಿ, ಎರಡಾದರೂ ಸಾಕಿ, ಐದಾದರೂ ಸಾಕಿ. ಯಾಕೆಂದರೆ ಸಿಟಿಯಲ್ಲಿ ಇರೋರಿಗೆ ಗೊತ್ತು ಆಯಿತಾ ಹಳ್ಳಿ ಜೀವನಕ್ಕನ್ನ ಎಷ್ಟು ಇಷ್ಟಪಡ್ತಿದ್ದಾರೆ ಸಿಟಿಲಿ ಇರೋರು, ಯಾಕೆ ಮತ್ತೆ ವಾಪಸ್ ವಾಪಸ್ಸು ಹಳ್ಳಿಗಳಿಗೆ ಬರ್ತಾ ಇದ್ದಾರೆ, ಹಳ್ಳಿಗಳಲ್ಲಿ ಇರೋಕ್ಕೆ ಇಷ್ಟಪಡ್ತಿದ್ದಾರೆ ಅನ್ನೋದು ನಿಮ್ಗೆ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ಯಾಕೆಂದರೆ ತುಂಬ ಜನ ನನಗೆ ಅಕ್ಕ ಶೋಕಿ ಮಾಡೋರಿಗೆಲ್ಲ ಮಾಡೋಕ್ಕಾಗಲ್ಲಕ್ಕ ಅಂತ ಕಮೆಂಟ್ ಹಾಕಿದ್ರು. ಶೋಕಿ ಅನ್ನೋದು ಅವರವರ ಸ್ವಂತ ಅದು.
ನಾನು ಈ ಶೋಕಿ ಅನ್ನೋದು ಮಾಡೋದಲ್ಲ, ಅದು ನಾನು ತುಂಬ ಒಂದು ಹತ್ತು ವರ್ಷ ಅಬ್ರಾಡಲ್ಲಿ ಇದ್ದಿದ್ದರಿಂದ ಅದೊಂದು ಮೇಂಟೈನ್ ಆಗಿದೆ ಹಂಗೇನೆ. ಅಷ್ಟು ಬಿಟ್ಟರೆ ನಾವೇನು ಶೋಕಿ ಮಾಡಿಕೊಂಡು ಹೇಗೆ ಬೇಕಾಗೆ ದುಡ್ಡು ಖರ್ಚು ಮಾಡಿಕೊಂಡು ಓಡಾಡೋರಲ್ಲ, ಇರೋದ್ರಲ್ಲಿ ನೆಮ್ಮದಿಯಾಗಿ ಜೀವನ ಮಾಡೋರು. ನಿಮ್ಮ ಸಪೋರ್ಟಿಗಂತೂ ನಾನಂತೂ ನಿಜವಾಗ್ಲೂ thank you very much ಹೇಳ್ತೀನಿ. ಹಸು ಮಾರಿದ ಮೇಲೆ ಎಲ್ಲರೂ ಬೇಜಾರು ಮಾಡ್ಕೊಂಡಿದ್ರಿ, ಅಕ್ಕ ಕುರಿ ತನ್ನಿ ಅಕ್ಕ, ಅಕ್ಕ ಅದು ಮಾಡಿ ಅಕ್ಕ, ಕೋಳಿ ಫಾರ್ಮ್ ಮಾಡಿ ಅಕ್ಕ, ನಾಟಿ ಕೋಳಿ ಫಾರ್ಮ್ ಮಾಡಿ, ತುಂಬ ಜನ ನಿಮ್ಮ ಸಜೆಷನ್ಗಳು ಕೊಡ್ತಾಯಿದ್ರಿ. ನಿಜವಾಗ್ಲೂ ಆ ಒಂದು ಬೂಸ್ಟೇನೆ ನಿಜವಾಗ್ಲೂ ನನಗೆ ಕುರಿ ತರೋಣ ಅಂತ ಅನಿಸಿದ್ದು. ತಂದಿದ್ದೀವಿ, ನೋಡೋಣ ಆಯಿತಾ. ಯಾವುದನ್ನು ನೋಡಿ ನಾವು ಒಳ್ಳೆ ಮನಸ್ಸಿಂದ ಮಾಡೋಣ, ಒಳ್ಳೆ ಮನಸ್ಸಿಂದ ಒಳ್ಳೇದಾಗುತ್ತೆ ಅನ್ಕೊಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.